ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಂಖ್ಯಾಶಾಸ್ತ್ರ ಅಂದ್ರೆ numerology ಸಂಖ್ಯಾಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ನಾನು ನಿಮಗೆ ವರ್ಷ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸಂಖ್ಯಾಶಾಸ್ತ್ರ ಆಧಾರದ ಮೇಲೆ. ಯಾರು ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನ ಆಚರಣೆ ಮಾಡ್ಕೊಂತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ wish you happy new year in advance. ಎರಡ್ ಸಾವಿರದ ಇಪ್ಪತ್ತೈದನ್ನ ನೀವು ಕೂಡಿ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ಐದು ಎಲ್ಲ ಕೂಡಿದ್ರೆ ಬರುವಂತಹ ಒಟ್ಟು ಸಂಖ್ಯೆ ಸಂಖ್ಯೆ ಬಂದು ಒಂಬತ್ತು. ಒಂಬತ್ತನ್ನ ಆಳುವಂತಹ ಗ್ರಹ ಬಂದು ಮಂಗಳ ಗ್ರಹ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಮೇಲೆ ಯಾವ ಗ್ರಹದ ಪ್ರಭಾವ ಇರುತ್ತೆ? ಮಂಗಳ ಗ್ರಹನ ಪ್ರಭಾವ ಇರುತ್ತೆ. ಹಾಗಾದ್ರೆ ನಾವು ಹುಟ್ಟಿರುವಂತಹ ಡೇಟ್ ಆರು, ಹದಿನೈದು ಅಥವಾ ಇಪ್ಪತ್ನಾಲ್ಕು ಯಾವುದೇ ತಿಂಗಳಾಗಿರ್ಬೋದು, ಅಥವಾ ವರ್ಷ ನಿಮ್ಮ ಎಲ್ಲವನ್ನ ಕೂಡಿ ಈಗ ಎರಡು ಸಾವಿರದ ನಾಲ್ಕು ಅಂದಾಗ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಸೊನ್ನೆ ಪ್ಲಸ್ ನಾಲ್ಕು ಆಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಆರು ಬರುತ್ತೆ. ಹಾಗೆ ಆರು, ಹದಿನೈದು, ಇಪ್ಪತ್ನಾಲ್ಕು ನೀವು ಹುಟ್ಟಿರುವಂತ ಇಸ್ವಿಯನ್ನ ಕೂಡಿದ್ರೆ ಈ ಆರು, ಹದಿನೈದು, ಇಪ್ಪತ್ನಾಲ್ಕು ಬಂದ್ರೆ ನೀವು ವಿಡಿಯೋವನ್ನ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ಈಗ ಮಂಗಳ ಮತ್ತು ಶುಕ್ರರ ಸಂಬಂಧ ಉಂಟಾಗುತ್ತೆ. ಮಂಗಳ ಗ್ರಹ ಆಳ್ತಾನೆ, ನಿಮ್ಮ ಜನ್ಮ ಸಂಖ್ಯೆ ಶುಕ್ರ ಆಗಿರುತ್ತೆ. ಹಾಗಾದ್ರೆ ಈ ವರ್ಷ ನಿಮ್ಗೆ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಧರ್ಮೋ ರಕ್ಷತಿ ರಕ್ಷತಃ. ಯಾಕಂದ್ರೆ ಚತುರ್ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ಚತುರ್ವೇದಗಳಲ್ಲಿ ಒಂದು ಅಂಗ ಅಂದಾಗ ಜ್ಯೋತಿಷ ಶಾಸ್ತ್ರ ವೇದದ ಅಂಗ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಶೇರ್ ಮಾಡೋದ್ರಿಂದ ಅನೇಕರಿಗೆ ಕತ್ತಲಿರೋರಿಗೆ ಬೆಳಕನ್ನ ತೋರಿಸ್ದಂಗಾಗತ್ತೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಯಾರು ಶುಕ್ರನ ಸಂಖ್ಯೆಯಲ್ಲಿ ಜನಿಸಿದಿರಿ, ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ಈ ವರ್ಷ ನೀವು ಸ್ವತಂತ್ರವಾಗಿ ಬೆಳಿತೀರಿ, ಯಾವುದಕ್ಕೂ ಕೂಡ ನೀವು ಹಿಂಜರಿಯುವುದಿಲ್ಲ. ತಮಗೆ ತಮ್ಮದೇ ಆದ ಆದ ಮಾರ್ಗ ನಿಮಗೆ ಗೊತ್ತಾಗುತ್ತೆ. ಈ ವರ್ಷ ಇತರರಿಗೆ ಹಣ ಕೊಟ್ಟು ಕಳೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಫೈನಾನ್ಷಿಯಲ್ ವಿಚಾರದಲ್ಲಿ ಎಚ್ಚರ. ಧನಮೂಲಂ ಇದಂ ಜಗತಿ, ಜಗತ್ತಲ್ಲಿ ಹಣನೇ ಪ್ರಾಮುಖ್ಯತೆ ಆಗಿರುತ್ತೆ. ಆದ್ರೆ ಹುಷಾರಾಗಿರ್ರಿ, ಮಾಡಿದ ಸಾಲಕ್ಕೆ ಹೆಚ್ಚು ಬಡ್ಡಿ ಕಟ್ಟಬೇಕಾಗುವ ಪರಿಸ್ಥಿತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉಂಟಾಗಬಹುದು. ಅದಕ್ಕೆ ಎಚ್ಚರ. ಈ ವರ್ಷ ಶತ್ರುಗಳು ದಿನೇ ದಿನೇ ಏನಾಗ್ತಾರೆ? ಪ್ರಬಲರಾಗ್ತಾರೆ. ಎಚ್ಚರ. ನಿಮ್ಮ ಆಸ್ತಿ ಮತ್ತು ಹಣವನ್ನ ಲಪಟಾಯಿಸಬಹುದು. ಎಚ್ಚರ.
ನಿಮ್ಮ ಬಗ್ಗೆ ಮಾಂತ್ರಿಕ ಪ್ರಯೋಗಗಳಾಗುವ ಸಾಧ್ಯತೆಗಳಿದೆ. ಸ್ವಂತ ಉದ್ಯೋಗ ಆರಂಭಿಸಿದರೆ ಹಣ ಕಳೆದುಕೊಳ್ಳುತ್ತೀರಿ. ಎರಡ್ ಸಾವಿರದ ಇಪ್ಪತ್ತೈದು ಜಾಗ್ರತೆ. ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕು ಜನಿಸಿದಂಥವರು ನಾನಾ ರೀತಿಯ ಹಣದ ತೊಂದರೆ ಆಗಬಹುದು ಎರಡ್ ಸಾವಿರದ ಇಪ್ಪತ್ತೈದು. ಅದರಿಂದ ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟು ನೀವು ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನನ್ನ ಕೇಳಿದ್ರೆ ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ. ಪ್ರಣಯ ಹೆಚ್ಚಾಗ್ಬೋದು, ಪ್ರಣಯ ತೀವ್ರತೆ, ಅದನ್ನ ಸೆಕ್ಷುಯಲ್ ಪ್ಲೆಷರ್ ಜಾಸ್ತಿ ಆಗ್ಬೋದು, ಪ್ರಣಯ ಸಂಬಂಧಗಳು ಉಂಟಾಗ್ಬೋದು, ನಿಮ್ಮ ಭಯಕ ಬಯಕೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಹೊಸ ಸ್ನೇಹ ಸಂಪರ್ಕಗಳು ಈ ವರ್ಷದಲ್ಲಿ ಹುಟ್ಟು ಹಾಕಬಹುದು, ಎಚ್ಚರ. ಈಗಿರುವ ಪ್ರಣಯ ಸಂಬಂಧ ಬಲವಾಗಬಹುದು. ಈಗ ಯಾವ್ದಾದ್ರು ಸ್ನೇಹ ಸ್ನೇಹ ಇದೆ, ಪ್ರಣಯ ಸಂಬಂಧಗಳಿದೆ, ಅದು ಬಲ ಆಗ್ಬೋದು. ಲೈಂಗಿಕ ಮತ್ತು ಸಂತಾನೋತ್ಪತ್ತಿಯ ಶಕ್ತಿ ಕೂಡ ನಿಮಗೆ ವೃದ್ಧಿಸುತ್ತದೆ. ಈ ವರ್ಷ ಸ್ಪರ್ಧಾತ್ಮಕವಾಗಿ ನೀವು ಗೆಲ್ತೀರಿ. ದಿಟ್ಟ ನಿರ್ಧಾರಗಳನ್ನ ನೀವು ಈ ವರ್ಷ ತೆಗೆದುಕೊಳ್ತೀರಿ. ಪ್ರೇಮ ವಿವಾಹವಾಗುವ ಕಾಲ ಈ ವರ್ಷ. ಯಾರ ಪ್ರೇಮ ವಿವಾಹ ಲವ್ ಮಾಡ್ತಿರೋರು ಲವ್ ಮ್ಯಾರೇಜ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಫ್ಯಾಷನ್ ಡಿಸೈನರ್, ಇನ್ನು hotel management, import and export ಮಾಡೋರ್ಗೆ ಒಳ್ಳೆ ಧನ ಲಾಭ ಆಗುತ್ತೆ. ಶಸ್ತ್ರಚಿಕಿತ್ಸೆ ಅಂದ್ರೆ ಸರ್ಜನ್ಗಳಿಗೆ ಒಳ್ಳೆ ಟೈಮು, ಜವಳಿ ವ್ಯಾಪಾರ, ಬಟ್ಟೆ ವ್ಯಾಪಾರಗಳು, ಫ್ಯಾಷನ್ ಡಿಸೈನರ್, ಫ್ಯಾಷನ್ ಶೋ ಮಾಡುವಂತವ್ರು, ಸಿನಿಮಾ ನಟ ನಟಿಯರಿಗೆ ಉತ್ತಮವಾದ ಕಾಲ. ಉದ್ಯಮಗಳಲ್ಲಿ ಲಾಭ ಆಗುತ್ತೆ. ಆರ್ಮಿ ಆಫೀಸರ್ಗಳಿಗೆ ಉತ್ತಮವಾದ ಕಾಲ, ಪೊಲೀಸ್ ಆಫೀಸರ್ಸ್ಗೆ ಉತ್ತಮವಾದ ಕಾಲ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಳೋದಕ್ಕೋಸ್ಕರ ಈ ವರ್ಷ ನೀವು ಪ್ರಯತ್ನವನ್ನ ಮಾಡ್ತೀರಿ. ನಿಮ್ಮ ಸಂಪತ್ತು ಹೆಚ್ಚಾಗತ್ತೆ, ಹೆಸರು ಖ್ಯಾತಿಯನ್ನ ಪಡಿತೀರಿ. ನೀವು ಹೆಚ್ಚು ಸೌಂದರ್ಯಕ್ಕೆ ಹೆಚ್ಚು ಒತ್ತನ್ನ ಈ ವರ್ಷ ಕೊಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ನಿಮ್ಮ ಸಂಗಾತಿಯ ಮಹತ್ವ ಮತ್ತು ಆಸೆಗಳು ನೀವು ಅರ್ಥ ಮಾಡಿಕೊಂಡಲ್ಲಿ ವಿವಾಹ ಜೀವನ ಚೆನ್ನಾಗಿರುತ್ತೆ. ನಿಮ್ಮ ಸಂಗಾತಿಯ ಮನಸ್ಸಲ್ಲೇನಿದೆ, ಅವರ ಆಸೆ ಆಕಾಂಕ್ಷೆಗಳೇನು, ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಬಗ್ಗೆ, ನೀವು ಸ್ತ್ರೀಯರಾಗಿದ್ದರೆ ನಿಮ್ಮ ಪತಿಯ ಬಗ್ಗೆ ತಿಳ್ಕೋಬೇಕು. ಕೆಲವರಿಗೆ ದುರ್ಘಟನೆಗಳು ಕೂಡ ಆಗುವ ಸಾಧ್ಯತೆ ಇದೆ, ವಿವಾಹ ಜೀವನದಲ್ಲಾಗಿರ್ಬೋದು, ಬೇರೆ ವಿಚಾರದಲ್ಲಾಗಿರ್ಬೋದು. ಅದಕ್ಕೆ ನೀವು ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಪ್ರತಿ ಮಂಗಳವಾರ ಕೆಂಪು ಮತ್ತು ಬಿಳಿ ಹೂವನ್ನ ಲಕ್ಷ್ಮೀ ದೇವರಿಗೆ ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಪೂಜೆಗೆ ನೀವು ಕೊಡುವುದು ಉತ್ತಮ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಯಾರ್ಯಾರು ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕು ಜನಿಸಿದಿರಿ ಅಂತವ್ರು.
ಹಾಗಾದ್ರೆ ಏನು ಪರಿಹಾರ ಮಾಡ್ಕೋಬೇಕು ಗುರುಜಿ ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೀನಿ. ಮಂತ್ರ ಯಾವ ಜಪ ಮಾಡ್ಬೇಕು? ಓಂ ಮೃತ್ಯುಂಜಯಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ಬೇಕು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ಶುಭ ಮಂಗಳ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.